ನೀರು ಕೊದನ?
ಬೇಡಕ, ಸುಮ್ಮನಿರು.
ಅವ್ವ ಹೇಳ್ಬಿಟ್ಟು ಹೋಯ್ತಲ್ಲ, ಏನು ತೀರ್ಮಾನ ಮಾಡ್ಕಂದ್ರಿ? ಮಾದಕ್ಕೆ ಒಪ್ಕಂದ್ರ?
ಓ, ಏನು ಮಾಡೋದು ಕಾಣಕ ತೋಕು, ನನಗಂತೂ ತಲೆ ಕೆಟ್ಟೋದಂಗಾಗದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ ಕಲ.
ಅದಕ್ಕೆ ತಲೆಗತ್ಕಂತಿದ್ದೀ ನೀವು. ಅಲ್ಲಕಂದು ಮರೆಯ, ಮಾದು ನನ್ನ ಮನ್ನನ ಮಗನಿಗೆ ಚೆನ್ನಾಗಿ ನೋಡ್ಕತ್ತದೆ, ಅದಕ್ಕೆ ಒಸಿ ಒಳ್ಳೆಯವಲ್ಲ. ಆಮೇಲೆ ನಮ್ಮ ಅಣ್ಣ ಒಸಿ ಒಳ್ಳೆಯವನ, ಆಕಾಶನು ಒಳ್ಳೆಯವನು ತಾನೆ. ಆಮೇಲೆ ಅವ್ವ ಇರ್ತಾಳೆ, ಅವನು ನೋಡ್ಕತ್ತಾರಪ್ಪ. ನಾನು ಅವತ್ತೇ ಏನಿಲ್ವಾ, ನನ್ನ ಮಗಳನ್ನ ಗೊತ್ತಿಲ್ಲದೆ ಸುಖ ಮಾಡ್ಬಿಟ್ಟು ಆಮೇಲೆ ಕಣ್ಣು ಬಾಯಿ ಬುದಂಗೆ ಮಾಡಬೇಡ ಕಣ್ಣು ಮುಂದೆ ಮಗನೇ ಅಂತ ನನ್ನ ಮಾತನ್ನ ಕೇಳೋಲೇ ಇಲ್ಲ ನೀನು. ಬಾದ ಕಣ್ ಮಾರೆಯ, ಸುಮ್ಮನೆ ಮಾಡು ನೀನು. ಆಕತುನ್ಗೆ ಮದುವೆಯ ಹೆಂಗೋ ನೆಮ್ಮದಿಗೆ ಸುಮ್ಮನೆ ನಮ್ಮ ಕಣ್ಣು ಮುಂದ್ಗಡೆ ಇರ್ತಲೆ. ಬೇಕು ಅಂದಾಗ ಹೋಗ್ಬೋದಪ್ಪ. ಈಗ ನೋಡ್ಬೇಕು ಅಂದರೆ ನಡ್ಕೊಂಡೆ ಹೋಗ್ಬೋದು. ಬೆಂಗಳೂರು, ಮೈಸೂರು, ಬಾಂಬೆ ಹಂಗೆ ಗೊತ್ತಿಲ್ದಾಗ ಮದುವೆ ಮಾಡಿದ್ಮೇಲೆ ಆಮೇಲೆ ಹೆಂಗೆ ಹೋಗೋದು? ನೀನೇನೋ ಒಂತೈತಿ ಗೊತ್ತಾಯ್ತದೆ. ನನ್ನ ಮಗಳನ್ನ ನನಗೆ ನೋಡಬೇಕು ಅಂತಾಗ ನಾನು ಹೋಗೋಕ್ಕಾದದ ಹೇಳು ನೀನೇ. ಇಲ್ಲಾಂದರೆ ನಮ್ಮ ಅಪ್ಪನ ಮನೆ ಗೊತ್ತು, ನಾನು ನಡ್ಕೊಂಡೆ ಹೋಗಿ ನೋಡ್ಕೊ ಬರ್ತೀನಪ್ಪ. ನನ್ನ ಮಗಳನ್ನ ಇರಲ್ಲ ಒಬ್ಬಳ ಮಗಳನ್ನ ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರೆ ಬೀಳ್ತೀನಿ ಬೇಕಾರೆ. ನೀನು ನನ್ನ ಅಕ್ಕತುನ್ಗೆ ಮಾದು, ನೀನು ನಮ್ಮ ಅಕ್ಕತುನ್ನ ಚೆಂದಾಗಿ ನೋಡ್ಕೊತಾನೆ, ಅವನಿಗೆ ಮಾದು. ಇಲ್ಲಾಂದ್ರೆ ನನಗೆ ಭಾಳ ಬೇಜಾರಾಯ್ತದೆ. ಅವ್ವ ಹೇಳ್ಬಿಟ್ಟು ಹೋದ್ರುವೆ ನೀನು ಸುಮ್ಮನೆ ಇದೆಯಲ್ಲ, ಗನ್ನೋರ್ಗೆ ನಾವು ಮಾದಕ್ಕಿಲ್ಲ ನಿಮಗೆ ಅಂತ ಹೇಳ್ಬೇಕು ತಾನೇ, ಹೇಳ್ಬುದುವೆ. ನನ್ನ ಮೊದಲು ಯಾವಾಗಲೂ ನಮ್ಮ ಕಣ್ಣು ಮುಂದ್ಗಡ್ಲೆ ಇರಬೇಕು. ಬೇಕು ಅಂದರೆ ನಾವು ಹೋಗಿ ಅವ್ರ ಮನೆಗೆ ತೇರ್ಕೋಬೋದಪ್ಪ. ಇಲ್ಲೇನು ಮಾಡಿ ನನ್ನ ಮಗಳು ಮದುವೆ ಮಾಡ್ಕೊಟ್ಬಿಟ್ಟು ಇರಲ್ಲ ಪುಲ್ ಮಗಳನ್ನ ದೂರ ಊರಿಗೆ ಅಲ್ತಾ ಕುತ್ಕಲ್ಲ. ಅದಾದ್ಮೇಲೆ ನಾನಂತುವೆ ಓತಿ ಹೇಳಕ್ಕಿಲ್ಲ, ಹೇಳ್ತೇವನಿ ಕೇಳ್ಕೊಬೋದು. ನನ್ನ ಮೊದಲು ನಾನು ನೀರು ಮಾತ್ರ ತರಿ, ಇಲ್ಲ ಅಂದರೆ ತತ್ತೋಯ್ತೀನಿ.
ಏ, ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಸುಮ್ಮನೆ ಲೆಕ್ಕಾಚಾರ ಬಿದ್ದಂಗೆ ಏನೇನೋ ಮಾತಾಡ್ಬಿಡ ನೀನು. ಈಗ ಅವಣ್ಣ ನಂಬಿಕೆ ಇಟ್ಕೊಂಡು ಕರ್ಕೊಬಂದು ಗಂಡೋರು ತೋರಾಕವ್ರೆ. ಈ ಗಂಡ ಅವಣ್ಣ ಪಾಪ ಅವಣ್ಣ ಅಷ್ಟು ಇಷ್ಟಪಟ್ಟು ನಿನ್ನ ಮಗಳು ಮಾಡೋ ಅಚ್ಚುಕಟ್ಟಾಗಿರ್ತಾಳೆ. ಆಮೇಲೆ ಗೌರ್ಮೆಂಟ್ ಕೆಲಸ ಬೇರೆ. ಸುಮ್ಮ ಕೂತ್ಕೋ. ಈಗ ನಿಮ್ಮ ಅಣ್ಣನ ಮಗ ಏನು ಓದ್ಬಿಟ್ಟು ಸುಮ್ಮನೆ ಅವನೇ ಏನು ಕೆಲಸದಲ್ಲಿದ್ದಾನ?
ಅಯ್ಯೋ, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬುದು. ಅಲ್ಲ ಕಣ್ ಮಾರೇ, ನಮ್ಮ ಅಪ್ಪನ ಮನೇಲಿ ಏನು ತಿನ್ನಕತ್ತಿಲ್ವಾ, ಉಣ್ಣಕತ್ತಿಲ್ವಾ, ಏನು ಕಮ್ಮಿ ಆಗಿದೆ ಅದು? ಆ ಅಯ್ಯೋ, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬುದು. ಆ ಪಾತಿ ತಂಪದನೆ ಮದ್ ಮದ್ಗವ್ರೆ, ಇನ್ನೇನಾಗಬೇಕು? ದುಡ್ಡಿಗೆ ತೊಂದರೆ ಆಗಿದ್ದದ ನಿನ್ಗೇನು ಕಣ್ ಕಾಣಕ್ಕಿಲ್ವಾ ನಿನಗೆ? ಓ, ಎಂತ ಕೆಲ್ಸನೂ ಬೇಡ ಏನು ಬೇಡ, ಮಾತು ಸುಮ್ಮನೆ ನೀನು ನಮ್ಮ ಅಕ್ಕ ತುನ್ಗೆ, ಇಲ್ಲಾಂದ್ರೆ ನನಗಂತೂ ಇತ್ತಾಗಕ್ಕಿಲ್ಲ.
ಏ, ಅಣ್ಣ ತೋರಾಕಿರೋನ್ಗೆ ಏನಂತ ಹೇಳೋದು? ಸುಮ್ಮನೆ ಇರು ನೋಡದ. ನನಗೆ ಏನು ಮಾಡಬೇಕು ಅಂತಲೇ ತಲೆನೇ ಓಡ್ತಿಲ್ಲ ಕತೆ.
ಅಯ್ಯೋ, ತಲೆ ಯಾಕೆ ಓದಕ್ಕಿಲ್ಲ ಮರೆಯ ನಿನಗೆ? ನೀನು ತಲೆಯ ಓದ್ಬೇಕು. ಸುಮ್ಮನೆ ಅವಳು ಆಯ್ಕಿಲ್ಲ ಅಂದ್ಲು ಅಂದ್ಬಿಟ್ಟು ಪೂದನ್ ಕೆಲವು ದದ್ನ ನೀನು ನನಗೆ. ನಾನು ಅರೆ ದದ್ದಿಯಪ್ಪ, ನೀನು ಬುದ್ಧಿವಂತ ತಾನೇ. ಏಳು ಮರೆಯ ನೀನು ಹೇಳ್ಬಿಟ್ಟು ಪೂದುನ ಹೆಂಗಾರು ಮಾಡಿ ನಮ್ಮ ಅಣ್ಣನ ಮಗನಿಗೆ ಮಾತು ತಂದಾಗ ನೋಡ್ಕತ್ತಲ್ಲ ನಮ್ಮ ಹೊತ್ಕೆನುವೆ. ನಮ್ಮ ಅಣ್ಣನು ಅಲ್ಲೇನೆ ತಾನೇ, ನಿಂಗೇನು ಗೊತ್ತಾಗಕ್ಕಿಲ್ವಾ?
ಪೂಜನ್ಗೆ ಹೇಳ್ದ?
ಅಯ್ಯೋ, ನಾನೇನು ಹೇಳಿಲ್ಲ, ನೀವೇ ಎಲ್ಲಿ ಅಂದ್ಬಿಟ್ಟು.
ಹೇಳಿ.
ಮಾತಾಡಕೈತಿದ್ದಿಲ್ವಾ?
ಹೋಗಿ ತುಮ್ಮನೆ ಮಾತಾಡ್ಬಿಟ್ಟು ಏನೇನೋ ಅಂದ್ಬಿಟ್ಟು ಆಮೇಲೆ ಹಂಗಂದಿದೆಯಲ್ಲ ಹಿಂಗಂದಿದೆಯಲ್ಲ ಅಂತ ಬಾಯಿ ಬಂದಂಗೆ ಬೈತೀಯ ನೀನು. ಅದಕ್ಕೆ ನಾನು ಏನು ಹೇಳಿಲ್ಲ ಕಣಪ್ಪ. ಅದೇ ಹಾಕ್ಬೇಕು ತವ ತಗೊಳ್ ತರಿಲ್ವಲ್ಲ ನಿಮ್ಮವು, ಅದಕ್ಕೆ ನಾನು ಏನು ಮಾತಾಡಕ್ಕೆ ಹೋಗ್ನಿಲ್ಲ. ಏನು ಮಾತಾಡ್ಬಿಟ್ಟು ಒಂದನ್ಬಿಟ್ಟು ಹೇಗಂತ್ಕೊಳ್ಳೋದೇ ಹಾಕ್ಬೇಕು ಅಂದ್ಬಿಟ್ಟು ಆ ತವ ತಾನೇ ಬೇಡ ಅಂದ್ಬಿಟ್ಟು ನಾನು ಏನು ಮಾತಾಡ್ನಿಲ್ಲ.
ಸರಿ ಬಿಡು, ಆಯಿತು, ಒಳ್ಳೆ ಕೆಲಸ ಆಯಿತು ನೀನು ಹೇಳ್ದೋದೆಯಾ, ನಾನೇ ಮಾತಾಡ್ತೀನಿ.
ಏನಪ್ಪ ಏನು ಭಾಳ ಡಿಸ್ಕಷನ್ ಮಾಡ್ತಾಯಿದ್ದಿ?
ಏನಿಲ್ಲ ಕಣ್ಮಗಳೇ, ಬವ್ವ ಕುತ್ಕೋ, ಬಾ ಕುತ್ಕೋ, ಹೊಸಿ ಮಾತಾಡಬೇಕು.
ಏನಪ್ಪ?
ಅಜ್ಜಿ ಏನು ಹೇಳಿಲ್ಬವ್ವ?
ಇಲ್ಲಪ್ಪ, ಯಾವ ವಿಷಯನೂ ಹೇಳಿಲ್ಲ. ಯಾಕಪ್ಪ?
ಅಜ್ಜಿ ಆಕಾಶನ್ಗೆ ಮದುವೆ ಮಾಡ್ಕೊಡು ಅಂತ ಬಂದಿತ್ತು ಕಣವ.
ಹಾಂ, ಯಾರನ್ನ? ಅಲೇ ಇನ್ಯಾರು ನಿನ್ನ ಕಲೆ ತರಿಬೋದು ನೀನುವೆ, ಇನ್ಯಾರಿದ್ದಾರೆ ಇನ್ನೊಬ್ರು ಮೊದ್ಲಿದ್ದ ಅಲ್ಲ ನಿನ್ನೆಯ. ಏನಪ್ಪ ಇದು?
ಕಣವ, ಅಯ್ಯೋ ಆಗ್ಲಿಂದನೂ ನೀನು ಹುಟ್ಟಿದ ತಕ್ಷಣ ಹೆಣ್ಣಾಯ್ತು ಹೆಣ್ಣಾಯ್ತು ಅಂದ್ಕೊಂಡು ಇವಳು ಬೇಜಾರು ಮಾಡ್ಕೊತಿದ್ಲು. ಹೊಟ್ಟೆಲಿದ್ದಾಗ ಗಂಡೆ ಆಗೋದು ಗಂಡೆ ಆಗೋದು ಅಂತಿದ್ಲಲ್ಲ, ಹೆಣ್ಣಾಯ್ತಲ್ಲ ನನಗೆ ಪೆದ್ದೆಯಾಗಿ ಹುಟ್ಟಿದ್ರೆ ಯಾರು ಮದುವೆ ಮಾಡ್ಕೊಂಡರು ನನ್ನ ಮಗಳನ್ನ ಹಂಗೆ ಹಿಂಗೆ ಅಂದ್ಕೊಂಡು ಹೊಲ್ತಾ ಕೂತಿದ್ಲು. ಆಗ ನಿಮ್ಮ ಅಜ್ಜಿ ಆಮೇಲೆ ನಿಮ್ಮ ಅತ್ತೆನೂ ನಿಮ್ಮ ಮಾವನ ಎಲ್ಲವ ಯಾಕೆ ಯತ್ನೆ ಮಾಡಿಯೇ, ಹೆಂಗಾರ ಇರಲಿ ಆಕಾಶನ್ಗೆ ಮಾಡ್ಕೊತೀವಿ ಅಂದ್ಕೊಂಡು ಹಂಗಂದ್ರು ಕಣವ. ಹಂಗಂದಿದ್ರಾಗ ಇನ್ನು ಇಷ್ಟೆಲ್ಲ ಬೆಳವಣಿಗೆಗಳು ಆದ್ವಲ್ಲ, ಅದಾದಮೇಲೆ ನಮಗೆ ಬಿಡು ಯಾಕೋ ಋಣ ಸಂಬಂಧ ಇಲ್ವೇನೋ ಅಂದ್ಕೊಂಡು ನಾನುವೇ ಹಿಂಗೆ ಬೇರೆ ಕಡೆಗೆ ಮಾಡೋದಂತ ತೀರ್ಮಾನ ಮಾಡ್ಕೊಂಡೆ. ಈಗ ನೋಡ್ರಿ ಅಜ್ಜಿ ಬಂದ್ಬಿಟ್ಟು ಮದುವೆ ಮಾಡಿಕೊಡಿ ಅಂತ ಕುಂತದೆ. ಹೆಂಗೆ ಮಾಡೋದು ಅಂತಾರೆ ನನಗೆ ಅರ್ಥವೇ ಆಯ್ತಿಲ್ಲ ಕಣ್ಮಗ. ಈಗ ಅಚ್ಚುಕಟ್ಟಾಗ ಅವರೇ ಇವರು ಈ ಬೆಂಗಳೂರವರು, ಕೆಲಸ, 2 ಎಕರೆ ಮನೆ, 1 ಎಕರೆ ಜಮೀನು ಎಲ್ಲ ಅದೇ. ಇಲ್ಲೂ ಏನೂ ಕಮ್ಮಿ ಇಲ್ಲ. ಇವು ಇಲ್ಲವೇ ಒಳ್ಳೆ ಬೇಕಾದಂಗೆ ಜಮೀನು, ಆಸ್ತಿ ಪಾಸ್ತಿ, ದುಡ್ಡು ದುಡ್ಡು ಕಾಸಲ್ಲೆಲ್ಲ ಆ ಕಾಲದಿಂದನೂ ಜೋರಾಗಿ ದುಡ್ಡು ಕಾಸಲ್ಲೆಲ್ಲ ಅವರೇ ಬಾ. ಅದಕ್ಕೆ ನನಗೆ ಏನಪ್ಪ ಅಂದ್ರೆ ಗೌರ್ಮೆಂಟ್ ಕೆಲಸದವ್ರಿಗೆ ಮಾಡಿದ್ರೆ ಎಷ್ಟು ಆರಾಮಾಗಿರ್ತೀಯೆ, ಏನೇ ಆದ್ರೂ ರೈತರು ರೈತರೇ ಅಲ್ವಾ ಅಂತ ನಾನು ಹಂಗೆ ಯೋಚನೆ ಮಾಡ್ತಾ ಕುಂತೀನಿ ಮಗ. ಏನು ಮಾಡೋದು ಹೇಳವ ನೀನೇ, ನಿನ್ನ ತೀರ್ಮಾನಕ್ಕೆ ಬಿಟ್ಬಿಡ್ತೀನಿ. ಇಲ್ಲ ಆಕಾಶನ್ಗೆ ಆಯ್ತೀನಿ ಕಣಪ್ಪ ಅಂದರೆ ಅದಕ್ಕೂ ಸರಿನೇ, ಬೇಡ ಬಿಡಪ್ಪ ಆಕಾಶನ್ಗೆ ನಾನು ಈಗ ಬಂದು ನೋಡ್ಕೊಂಡು ಹೋಗಿರೋ ಗಂಡಿಗೆ ಆಯ್ತೀನಿ ಅಂದರೆ ಅದಕ್ಕೂ ಸರಿನೇ ಆಯಿತಾ. ಏನಿದ್ರು ನಿನ್ನ ತೀರ್ಮಾನನೇ ಕಣ ನನಗೆ. ನೀನು ಹೇಳ್ಬಿಡ್ಲ, ನೀನು ಇಷ್ಟ ಬಂದಂಗೆ ನೀನು ಯಾರಿಗೆ ಹೇಳ್ತೀಯೋ ಅವ್ರಿಗೆ ಮಾಡ್ತೀನಿ. ನಮ್ಗೆ ಇನ್ನು ಯಾರಿದ್ದಾರವ ನೀನು ಬಿಟ್ರೆ, ನಿನ್ನ ಖುಷಿನೇ ನಮ್ಮ ಖುಷಿ. ಹೇಳು ಮಗಳೇ ನೀನು, ನಿನ್ನ ಇಷ್ಟ ಹೆಂಗೆ ಅಂದ್ಬಿಟ್ಟು.
ಅಯ್ಯೋ ಅಪ್ಪ, ನನಗೆ ಏನು ಸರಿ ಯಾವ ತಪ್ಪು ಏನು ನನಗೆ ಅರ್ಥನೇ ಆಯ್ತಿಲ್ಲ ಕಣಪ್ಪ. ಆಕಾಶು ಇವರೆಲ್ಲ ಹೇಳೋದು ನೋಡಿದ್ರೆ ನಾನೇ ಇಷ್ಟಪಡ್ತಿದ್ದೆ ಆಕಾಶನ, ಅವನಿನ ಗುಟ್ಲೆ ಮಾವ ಮಾವ ಅನ್ಕೊ ಸುತ್ತುತ್ತಿದ್ದೆ ಹಂಗೆ ಹಿಂಗೆ ಅಂತಾರೆ. ನನಗೆ ನಿಜಕ್ಕೂ ಅದು ಯಾವುದು ನೆನಪೇ ಇಲ್ಲ ಕಣಪ್ಪ ನನಗೆ. ಅವನ ಬಗ್ಗೆ ನನಗೆ ಏನು ಅನ್ಸೋಕ್ಕೂ ಇಲ್ಲ. ನನಗೆ ಏನು ನೋಡಪ್ಪ ಹೇಳ್ತೀನಿ ಕೇಳ್ಕೊ, ನೀನು ನಿಜಕ್ಕೂ ಬೀದಿಲೋಗೋ ಭಿಕ್ಷುಕನ ಮದುವೆ ಮಾಡಿದ್ರು ನಾನು ಆಯ್ತೀನಿ ಕಣಪ್ಪ. ನಾನು ನಿನ್ನ ತೀರ್ಮಾನಕ್ಕೆ ಪುಟ್ಟಿವ್ನಿ ಹೊರತು ನೀನು ಯಾವತ್ತೂ ತಂದೆ ತಾಯಿ ಆದವರು ಮಕ್ಕಳ ಭವಿಷ್ಯನ ಬಗ್ಗೆ ಯೋಚನೆ ಮಾಡೇ ಮಾಡಿರ್ತೀರಿ. ನಿಮಗೆ ಗೊತ್ತಿರ್ತದೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ. ನಾನು ಅದಕ್ಕೆಲ್ಲ ನಾನು ತಲೆಗೊಡೋಕ್ಕೆ ನನಗೆ ಇಷ್ಟ ಇಲ್ಲ ಕಣಪ್ಪ. ನಿಮಗಿಂತ ವಯಸ್ಸಿನಲ್ಲೂ ಅಲ್ಲ ಅನುಭವದಲ್ಲೂ ನಾನು ದೊಡ್ಡವಳಲ್ಲ. ನನ್ನ ಮನ್ಸಲ್ಲಿ ಯಾರೂ ಇಲ್ಲ ಇಂಥವ್ರು ಅವರೇ ಅಂತ ಅನ್ನೋದಾಗಿದ್ರೆ ಬೇಕಾದ್ರೆ ಏನಾರು ಅನ್ಬೋದಾಗಿತ್ತು. ಆಕಾಶಂಗಾರು ಮಾಡು, ಇನ್ನೊಬ್ರಿಗಾರು ಮಾಡು, ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಣಪ್ಪ. ಒಳ್ಳೇದು ಕೆಟ್ಟದ್ದು ಎಲ್ಲ ನಿನಗೆ ಗೊತ್ತು, ನೀನೇ ತೀರ್ಮಾನ ಮಾಡ್ಕೊಂಡು ನಿನ್ನ ಇಷ್ಟ ಬಂದಿತ್ತ ಮಾಡು, ನಂದು ಏನೂ ಅಭ್ಯಂತರ ಇಲ್ಲ ಕಣಪ್ಪ. ಮೊದ ನೇ ಆಕತ್ತೊಂದು ಆಯ್ತೀನಿ ಅನ್ಬೇಕು ತಾನೆ ನೀನು? ತರಿಬುದು ನೀನು ತಂದಾಗೆ ಬುದ್ಧಿ ಕಲ್ತಿದ್ದಿ ಕತೆ ಅಲ್ಲ. ಹೆಂಗಂತಲ್ಲೇ ನೋದು ಆಕತ್ತುಂಗ ಆಗವ ಆಕತ್ತ ಒಳ್ಳೆಯವನು ಕಣೆ ಮಗ, ಪಾಪ ಒಳ್ಳೆಯವನು ಮದುವಾಗು ನೀನು ತುಮ್ಮನೆ ಒತ್ತಿ ಒಳ್ಳೆಯವನ ಬಾಲ ಒಳ್ಳೆಯವನು ಕಣವ.
ತುಮ್ನೆ ಆಗು, ಅತ್ತೆ ಚೆನ್ನಾಗಿ ನೋಡ್ಕೊತಲೆ. ನಂದೇನು ಇಲ್ಲ ಕಣಮ್ಮ ತೀರ್ಮಾನ. ಅಪ್ಪ ಎಲ್ಲಿ ಹೇಳ್ತದೆ ಅಲ್ಗ ಆಯ್ತೀನಿ. ಮತ್ತೆ ಅಪ್ಪ ಅಕ್ಕತಂಗೆ ಹೇಳ್ತದೆ ಅದಿಯಾ? ಹ್ಞೂ ಆಯ್ತು, ಆಯ್ತೀನಿ. ಮತ್ತೆ ಒಪ್ಕೊ. ಮತ್ತೆ ಅಲ್ಲಿ ನೀನೇನಾರು ನೀನು ಅಕ್ಕತಂಗೆ ಮಾಡ್ಬೇಕು ಮದ್ವೆ.
ಊಡೊಬ್ಳ ಆತಗಟ್ಟ ಆಂಜನೇಯನಂಗೆ ಆಡ್ತಾಳೆ, ಸುಮ್ಮನೆ ಕುತ್ಕೊಳ್ಳೆ ನೀನು. ಏ.
ತುಮ್ನಿರು. ಓ, ನಮ್ಮ ಅಣ್ಣನ ಮಗನ್ ಮಾತು ಏನ್ ಕಮ್ಮಿ ಆಗಿದ್ದದು? ಪರವಾಗಿಲ್ಲ, ನೀನು ತುಮ್ನಂಗ ಆಡ್ತೀಯೇ ತುಂಬ.
ಏಯ್, ಕುತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಓ, ಮಾಡ್ಬಿಡ್ತಾರೆ ಅಪ್ಪನ ಮನೆಗೆ, ಮಾಡೇ ಕೇಳ ನಾನು.
ಆ ಯಾಕೆ ಮಾತಾಡ್ತಿಲ್ಲ ಅಂದಿಯೇ? ನಮ್ಮ ಅಪ್ಪನ ಮನೆಯವ್ರು ಏನ್ ಮಾಡಿದಾರೆ ನಿಂಗೆ ಮೋತವ?
ಅಯ್ಯೋ ಅಯ್ಯೋ ಅಯ್ಯೋ, ಅಪ್ಪನ ಮನೆ ಸುದ್ದಿ ಆದ ತಕ್ಷಣ ನೋಡವ. ಓ.
ಮತ್ತೆ ನಮ್ಮ ಅಪ್ಪ ಮನೆಯವ್ರು ಏನ್ ಮಾಡಿದಾರೆ ನಿಂಗೆ ನ್ಯಾಯ ಮೋತವ? ಅಲಿಮಯ್ಯ ಅಲಿಮಯ್ಯ ಅಂತ ನಮ್ಮವ್ವ ತಾತೆ ಬರ್ತಲೆ, ನಮ್ಮ ಅಣ್ಣನ ಭಾವ ಅಂತ ಆತೆ ಮತ್ತದೆ, ನಮ್ಮ ಅತ್ತಿಗೆನೂ ಅಣ್ಣ ಅಂತ ಆತೆ ಮತ್ತದೆ. ಇನ್ನೇನಾಗ್ಬೇಕು ನಿಂಗೆ? ಸುಮ್ಮನೆ ಮಾದು ನೀನು. ನಮ್ಮ ಅಪ್ಪನ ಮನೆಗೆ ಮಾದ್ರೆ ಮದುವೆಗೆ ಬರ್ತೀನಿ, ಇಲ್ಲಾಂದ್ರೆ ಮದುವೆಗೂ ಬರೀಕಿಲ್ಲ ನಾನು.
ನೋಡವ, ನೋಡು ಎಷ್ಟು ಮಟ್ಟಕ್ಕೆ ಅದೇ ಅಂದ್ಬಿಟ್ಟು. ಅಯ್ಯೋ, ಒಂದು ಸತಿ ಯೋಚನೆ ಮಾಡವ, ಯೋಚನೆ ಮಾಡು. ಟೈಮ್ ತಗೋಬೇಕಾದ್ರೆ ಒಂದು 2 ದಿವಸ ನಿನ್ಗೆ ಯೋಚನೆ ಮಾಡ್ಕೊಂಡು ಹೇಳು.
ಅಪ್ಪ, ಏನು ಯತ್ನೆ ಇಲ್ಲ. ನಿನ್ನ ಯಾರು ತೋರಿಸ್ತೀರ ನಾ ಅವ್ರನ್ನ ಮದುವೆ ಆಯ್ತೀನಿ ಕಣಪ್ಪ.
ನಾನು ಆಕ ಸುಮ್ಮನೆ ಆಯ್ತು ಆಗವ ಅಂತೀನಿ, ಕುಸ್ ಕುಸಿಂದ ಅದೆಯಾ?
ಆಯಿತು, ಇನ್ನು ಒಳ್ಳೇದೇ ಕಣಪ್ಪ. ಹೆಂಗು ನೀವು ಹತ್ರದಲ್ಲಿ ಇರ್ತೀರಿ, ದೂರಕ್ಕೆ ಮದುವೆ ಆಗಿ ನಿಮ್ಮ ನೋಡೋಕ್ಕೆ ನನಗೆಲ್ಲ ಹಿಂಸೆ ಆಗೋದು ಬೇಡ. ಏನಿದ್ರು ಗೊತ್ತಿರುತ್ತವ, ಆದರೆ ನಿಮ್ಮದೇ ಅಂತ ಅನ್ಕೋತೀನಿ. ಒಟ್ಟಿಗೆ ಅದು ನಿನ್ನಿಷ್ಟ.
ಒಟ್ಟಿಗೆ ಆಕಾಶ ಮಾಡಿದ್ರು ನಿಂಗೇನು ಬೇಜಾರಿಲ್ಲ ತಾನೇ? ಕೆಲಸ ಪಲ್ಸ ಇಲ್ಲ, ಆಸ್ತಿ ಬದುಕು ಬಾಳು ಎಲ್ಲ ಅದೇ. ಒಪ್ಕೊಂಡಿಯೋ ಇಲ್ಲ ಗೌರ್ಮೆಂಟ್ ಕೆಲಸ ತೋರಬೇಕೋ?
ಅಯ್ಯೋ ಬಿಡಪ್ಪ. ಅಜ್ಜಿ ಅತ್ತೆ ಮಾವ ಎಲ್ಲ ಅಷ್ಟು ಇಷ್ಟಪಡ್ತಾರೆ. ಆಕಾಶನೇ ಆಯ್ತೀನಂತೆ. ನೋದು ಮದಯ್ಯ, ನೋದು. ಹ್ಞೂ, ನನ್ನ ಮೊದಲು ಅಂದ್ರೆ ನನ್ನ ಮೊದಲು ನೋಡ್ದ ಈಗ ನನ್ನ ಮೊದಲು ಎಷ್ಟು ಅಲ್ಲೆಲ್ಲೂ ಗೊತ್ತಾ?
ಓಹೋ, ಇನ್ನೇನು ಬಿಡು, ಆಯಿತು. ಹೊತ್ಕೆ ಅಣ್ಣ ಈಗ ಬೀಗ ಬೀಗ ತೀರ ಆಯ್ತಲ್ಲ, ಇನ್ನೇನು ನಿನಗೆ?
ಮತ್ತೆ ನಮ್ಮ ಅಪ್ಪ, ನಮ್ಮ ಅವ್ವ, ನಮ್ಮ ಅಣ್ಣ ನಮ್ಮ ಅತ್ತೆ ಒತ್ತಿ ಕೂತಿ ಪತ್ತಾರ. ಆಕಾತ ಒತ್ತಿ ಕೂತಿ ಪತ್ತಾನ, ಬಾಲ ಇತ್ತ ಪತ್ತಾನೆ. ನನಗೆ ಹೂ ಕೊತ್ಪುತ್ತಿದ ಅವತ್ತು.
ಯಾಕೆ?
ಅಯ್ಯೋ, ಒತ್ತಿ ಒಲ್ಲೆದ್ರಿ, ಒತ್ತಿ ಒಲ್ಲೇದ ಆಕತು ಬಾಲ ಒಲ್ಲೇದು.
ಸರಿ ಬಿಡವ, ಆಯಿತು ಬಿಡು. ಅಪ್ಪನ ಮನೆಗೆ ಮಾಡಲಿ ಅಂತ ಬಾಳ ನಾ ಖುಷಿ ಪಡ್ತಿದೀಯೇ, ಮಾಡೇ ಬಿಡೋದ ಬಿಡು, ಆಯಿತು.
ಅಯ್ಯೋ, ನಾನು ತಿನ್ನೋದು ಗಂಧನೆ ತಿನ್ನಕನಪ್ಪ, ತಿನ್ನ ಇದು.
ಹ್ಞೂ, ತಿನ್ನ ತಿನ್ನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.